ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಕ್ಯಾರೆಟ್ ತುಂಬ ತಂದಿದ್ದರು. ಅದಕ್ಕೆ ಒಂದು ಒಳ್ಳೆ ಕ್ಯಾರೆಟಿನ ಪಾಯಸನ ಮಾಡೋಣ ಅಂದ್ಕೊಂಡೆ. ಬನ್ನಿ, ಈ ಕ್ಯಾರೆಟಿನ ಪಾಯಸನ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಒಂದು ಬೌಲಲ್ಲಿ ನಾನು ಸಬ್ಬಕ್ಕಿನ ಒಂದು ಕಪ್ಪಷ್ಟು ತೆಗೆದುಕೊಂಡಿದ್ದೇನೆ. ಅದನ್ನು ಫಸ್ಟ್ ಒಂದು ಸಲ ಚೆನ್ನಾಗಿ ತೊಳೆದು ನೀರಿನಲ್ಲಿ ಒಂದು 20ರಿಂದ 25 ನಿಮಿಷ ನೆನೆಸ್ಬೇಕು. ಆವಾಗ ಸಬ್ಬಕ್ಕಿ ನೆನೆಸೋದ್ರಿಂದ ಬೇಗ ಬೇಯುತ್ತದೆ. ಇವಾಗ ನಾನು ಇದನ್ನು ಒಂದು 20 ನಿಮಿಷ ನೀರು ಹಾಕಿ ನೆನೆಸೋಕ್ಕೆ ಇಡ್ತಾಯಿದ್ದೀನಿ. ಅದು ನೆನೀತಾ ಇರಲಿ. ಅಲ್ಲಿವರೆಗೂ ಈ ಸೈಡ್ ನಾನು 2 ಕ್ಯಾರೆಟ್ ತಗೊಂಡಿದ್ದೆ. ಆ ಕ್ಯಾರೆಟನ್ನು ಚೆನ್ನಾಗಿ ತೊಳೆದು ಅದರ ಸಿಪ್ಪೆನೆಲ್ಲ ತೆಗೆದು ಅದನ್ನು ತುರಿಬೇಕು. ಇನ್ ಕೇಸ್ ಸಣ್ಣ ಮಕ್ಕಳು ಯಾರಾದರೂ ಕ್ಯಾರೆಟ್ ತುರಿದಿದ್ದು ಹಾಕಿದ ಪಾಯಸಕ್ಕೆ ಹಾಕಿದ್ದು ತಿನ್ನಲ್ಲ ಅಂದರೆ ಇದನ್ನು ಗ್ರೈಂಡ್ ಬೇಕಾದರೂ ಮಾಡಿಕೊಂಡು ಹಾಕ್ಬೋದು. ಆದರೆ ತುರಿದು ಹಾಕ್ದ್ರೇ ಪಾಯಸಕ್ಕೆ ಚೆನ್ನಾಗಿರುತ್ತದೆ. ಆ ಥರ ಪಾಯಸ ತಿನ್ನಬೇಕಿದ್ರೆ ಕ್ಯಾರೆಟ್ ತರಿ ತರಿಯಾಗಿ ಸಿಕ್ಕರೇ ತುಂಬ ಚೆನ್ನಾಗಿರುತ್ತದೆ. ಮಕ್ಕಳಿಗೆ ಇಷ್ಟ ಇಲ್ಲ ಅಂದರೆ ರುಬ್ಬಿ ಬಿಟ್ಟು ಬೇಕಾದರೂ ಹಾಕ್ಬೋದು. ಇವಾಗ ನಾನು ಇಲ್ಲೊಂದು ಬಾಣಲೆನ ತೆಗೆದುಕೊಂಡು ಅದಕ್ಕೆ 3 ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ಮಾಡಿದಂಥ ತುಪ್ಪ, ಇದು ತುಪ್ಪನ ಆ್ಯಡ್ ಮಾಡ್ತಾ ಇದ್ದೇನೆ. ತುಪ್ಪ ಸ್ವಲ್ಪ ಕಾದ ಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸ್, ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಂಡಿದ್ದೇನೆ. ಅದನ್ನು ಸ್ವಲ್ಪ ಹುರಿದಾದ್ಮೇಲೆ ನೆನೆಸಿದಂಥ ಒಣ ದ್ರಾಕ್ಷಿನ ಹಾಕ್ತಾಯಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಣ ದ್ರಾಕ್ಷಿನ ಯಾವತ್ತು ಸ್ವಲ್ಪ ಒಂದು 5 ನಿಮಿಷ ನೀರಲ್ಲಿ ನೆನೆಸಿ ತುಪ್ಪದಲ್ಲಿ ಹಾಕಿ ಫ್ರೈ ಮಾಡಿದ್ರೆ ಚೆನ್ನಾಗಿ ದ್ರಾಕ್ಷಿ ಉಬ್ಬು ಬರ್ತವೆ. ಇವಾಗ ಇದನ್ನೆಲ್ಲ ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಮತ್ತು ಅದೇ ತುಪ್ಪಕ್ಕೆ 2 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆನ ಹಾಕಿ ಒಂದು 3ರಿಂದ 4 ನಿಮಿಷ ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಗ್ಯಾಸ್ ಮಾತ್ರ ಲೋ ಫ್ಲೇಮಲ್ಲೇ ಇಡಿ, ಜಸ್ಟ್ ಫ್ರೈ ಮಾಡಿ. ಇವಾಗ ಇದಕ್ಕೆ ನಾನು ತುರಿದಂತಹ ಕ್ಯಾರೆಟ್ ಇತ್ತಲ್ವ, ಅದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನು ತುಪ್ಪದಲ್ಲೇ ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಇಲ್ಲಿ ನನಗೆ ಇನ್ನೊಂದು ಸ್ವಲ್ಪ ತುಪ್ಪ ಬೇಕು ಅನಿಸ್ತಾ ಇದೆ, ಅದಕ್ಕೆ ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತಾ ಇದ್ದೇನೆ. ತುಪ್ಪ ಸ್ವಲ್ಪ ಜಾಸ್ತಿನೇ ಇದ್ದರೆ ಪಾಯಸ ತುಂಬ ಚೆನ್ನಾಗಿ ಆಗುತ್ತದೆ, ಟೇಸ್ಟೂ ಚೆನ್ನಾಗಿ ಬರುತ್ತದೆ. ಇವಾಗ ಹುರಿದಂತಹ ಕ್ಯಾರೆಟ್ ಮತ್ತು ಚಿರೋಟಿ ರವೆನ ಒಂದು ಬೌಲಿಗೆ ತೆಗೆದಿಡ್ತಾ ಇದ್ದೀನಿ. ನೋಡಿ, ಒಂದು ಬೌಲಷ್ಟು ಕ್ಯಾರೆಟ್ ಇದೆ ಇದು.
ಇವಾಗ ನಾವು ನೆನೆಸಿಟ್ಟಿದ್ವಲ್ಲ ಸಬ್ಬಕ್ಕಿನ, ಅದನ್ನು ಇದೇ ಬಾಣಲೆಗೆ ಹಾಕಿ ಒಂದು ಸಣ್ಣ ಲೋಟದಷ್ಟು, ಒಂದು ಲೋಟದಷ್ಟು ಸಬ್ಬಕ್ಕಿ ಮುಳುಗುವಷ್ಟು ನೀರನ್ನು ಆ್ಯಡ್ ಮಾಡಿ ಅದನ್ನು ಬೇಯಿಸಬೇಕು. ಮಧ್ಯದಲ್ಲಿ ಸ್ಪೂನ್ ಹಾಕಿ ಕಲಿಸ್ತಾ ಇರಿ. ನೋಡಿ, ಇವಾಗ ಸಬ್ಬಕ್ಕಿ ಒಂದು 70% ಬೆಂದಾಗಿದೆ ಅಂದಮೇಲೆ ಅದಕ್ಕೆ ನಾವು ಹುರಿದಿಟ್ಟಂತಹ ಕ್ಯಾರೆಟ್ ಮತ್ತು ಚಿರೋಟಿ ರವೆನ ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ನಾನು 2 ಲೋಟದಷ್ಟು ಗಟ್ಟಿ ಹಾಲನ್ನು ಸೇರಿಸ್ತಾ ಇದ್ದೇನೆ. ಹಾಲು ಇನ್ ಕೇಸ್ ತೆಳು ಇದ್ದರೆ ನಾನು ಆರೆಂಜ್ ಕಲರ್ ನಂದಿನಿ ಹಾಲು ಬರುತ್ತದಲ್ಲ ಅದನ್ನೇ ಹಾಕಿದ್ದು. ಬ್ಲೂ ಕಲರಿನ ಹಾಲು ಸ್ವಲ್ಪ ತೆಳು ಇರುತ್ತದೆ. ಆವಾಗ ನೀವು ಏನು ಮಾಡ್ಬೋದು ಅಂದರೆ ಹಾಲಿನ ಪುಡಿ ಇರುತ್ತದಲ್ಲ, 1 ಟೇಬಲ್ ಸ್ಪೂನಷ್ಟು ತೆಗೆದುಕೊಂಡು ಕಲಸಿ ಅದನ್ನು ಹಾಕ್ಬೋದು. ನೋಡಿ, ಚೆನ್ನಾಗಿ ಹಾಲನ್ನು ಕುದಿಸಬೇಕು. ಇದಕ್ಕೆ ನಾನು ಸಕ್ಕರೆನ ಸೇರಿಸ್ತಾ ಇದ್ದೇನೆ. ಸಕ್ಕರೆ ನಿಮಗೆ ಸಿಹಿ ಎಷ್ಟು ಬೇಕು ಅಂತ ನೋಡಿ ಸೇರಿಸಿ. ಸಕ್ಕರೆ ಬೇಡ ಅಂದವರು ಬೆಲ್ಲನೂ ಸೇರಿಸ್ಬೋದು, ಇಲ್ಲಾಂದರೆ ಮಿಲ್ಕ್ ಮೇಡ್ ಸಿಗುತ್ತದಲ್ಲ ಅದನ್ನು ಸೇರಿಸ್ಬೋದು. ಇವಾಗ ಇದಕ್ಕೆ ಯಾವುದೇ ಸ್ವೀಟ್ ಮಾಡಿದ್ರೂ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಲೇಬೇಕು. ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ ನಾನು. ಹಾಲು ಮಾತ್ರ ಮಂದ ಆಗುವವರೆಗೂ ಪಾಯಸನ ಬೇಯಿಸಬೇಕು. ಆವಾಗಲೇ ಪಾಯಸದ ರುಚಿ ಅಂತೂ ಜಾಸ್ತಿ ಆಗುತ್ತದೆ. ಇಲ್ಲಿ ನಾನು ಸ್ವಲ್ಪ ಕೇಸರಿನ ಬಿಸಿ ಹಾಲಿಗೆ ನೆನೆಸಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಆ ಕೇಸರಿನ ಆ್ಯಡ್ ಮಾಡ್ತಾ ಇದ್ದೇನೆ. ನೋಡಿ, ಯಾವುದೇ ಕಲರ್ ನಾನು ಈ ಪಾಯಸಕ್ಕೆ ಆ್ಯಡ್ ಮಾಡಿಲ್ಲ. ತುಂಬ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಪಾಯಸ ಬಂದಿದೆ. 1 ಟೇಬಲ್ ಸ್ಪೂನಷ್ಟು ನಾನು ಏಲಕ್ಕಿ ಪುಡಿನ ಸೇರಿಸ್ತಿದ್ದೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಸೈಡಿಗೆಲ್ಲ ತುಪ್ಪ ಹಾಕಿದ್ವಲ್ಲ, ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತ ತುಪ್ಪ. ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸಿ ಇವಾಗ ಇದಕ್ಕೆ ಫೈನಲಾಗಿ ಹುರಿದಿಟ್ಟಂತಹ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಸೂಪರ್ ಟೇಸ್ಟಿಯಾದಂತಹ ಕ್ಯಾರೆಟ್ ಪಾಯಸ ರೆಡಿಯಾಗಿದೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲು ಮರೆಯದಿರಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇನ್ನೊಂದು ಹೊಸದಾದ ವಿಡಿಯೋ ಒಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you friends.